ಕಟ್ಟಡ ಕಾರ್ಮಿಕರ ಮಕ್ಕಳ ವಾರ್ಷಿಕ ಸಹಾಯಧನಕ್ಕೆ ಕಾರ್ಮಿಕ ಇಲಾಖೆಯ ಕರಡಿ ಮಾದರಿಯನ್ನು ಖಂಡಿಸಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನಿಂದ ಮಂಗಳವಾರ ಹುಬ್ಬಳ್ಳಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಈ ಹಿಂದಿನ ಸರ್ಕಾರದ ಅವಧಿಯಲ್ಲಿ ನೀಡಲಾಗುತ್ತಿದ್ದ ಕಾರ್ಮಿಕ ಮಕ್ಕಳ ಶೈಕ್ಷಣಿಕ ಸಹಾಯಧನವನ್ನು ಈಗ ಕಾಂಗ್ರೆಸ್ ಸರ್ಕಾರ ಕಡಿತ ಮಾಡಿದೆ. ಇದು ಕಾರ್ಮಿಕ ವಿರೋಧಿ ಧೋರಣೆಯಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಲಾಯಿತು. ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ನೋಂದಾಯಿತ ಮಕ್ಕಳಿಗೆ ಪ್ರತಿ ವರ್ಷ ನೀಡುತ್ತಿದ್ದ ಶೈಕ್ಷಣಿಕ ಸಹಾಯಧನ ಎರಡು ವರ್ಷದಿಂದ ವಿತರಿಸಿಲ್ಲ. ಇತ್ತೀಚೆಗೆ ನಡೆದ ಅಧಿಕಾರಿಗಳ ಮಟ್ಟದ ಸಭೆಯಲ್ಲಿ ಕಾರ್ಮಿಕರ ಸಮಸ್ಯೆಗಳ ಪರಿಹಾರಕ್ಕೆ ಸಲಹೆ ನೀಡಿದರೂ ಪ್ರಯೋಜನವಾಗಿಲ್ಲ. ಸಹಾಯಧನ ಕಡಿತದ ಆದೇಶ ಹಿಂಪಡೆಯುವುದು, ಬಾಕಿ ಸಹಾಯಧನ ವಿತರಣೆ, ವೈದ್ಯಕೀಯ ಪಿಂಚಣಿ, ಹೆರಿಗೆ, ಮದುವೆ, ಅಂತ್ಯಕ್ರಿಯೆ ಸೇರಿ ಹಲವು ಸೌಲಭ್ಯಗಳ ಸಹಾಯಧನ ಸಮರ್ಪಕ ವಿತರಣೆ, ಹೊಸ ತಂತ್ರಜ್ಞಾನದಲ್ಲಿ ಸಮಸ್ಯೆ ಪರಿಹರಿಸುವಂತೆ ಎಬಿವಿಪಿ ಕಾರ್ಯಕರ್ತರು ಹಾಗೂ ಪ್ರಮುಖರು ಒತ್ತಾಯಿಸಿದರು.
ಈ ಹಿಂದೆ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಸ್ಕಾಲರ್ಶಿಪ್ ಅನ್ನು ಅನುದಾನವಾಗಿ ಕೊಟ್ಟಿತ್ತು. ಆದರೆ ಈ ವರ್ಷ ಯಾವುದೇ ರೀತಿಯ ಸ್ಕಾಲರ್ಶಿಪ್ ವಿದ್ಯಾರ್ಥಿಗಳು ಬಂದಿರುವುದಿಲ್ಲ. ಗೌರ್ಮೆಂಟ್ ಏನ್ ಹೇಳ್ತೈತೆ ಅಂದ್ರೆ, ಇಲ್ಲ ನಮ್ಮ ಕಡೆ ಫಂಡ್ ಇಲ್ಲ, amount ಇಲ್ಲ, ಸರ್ಕಾರದಲ್ಲಿ ರೊಕ್ಕ ಇಲ್ಲ ಅಂತೈತೆ. ಹೋದ ವರ್ಷ ಸ್ಕಾಲರ್ಶಿಪ್ amount ಅನ್ನ ಸಿಕ್ಸ್ಟಿ ಪರ್ಸೆಂಟ್ ಹೆಚ್ಚಿಗೆ ಮಾಡಿತ್ತು ಲಾ ಹಿಂದಿನ ಸರ್ಕಾರ. ಬಟ್ ಈಗ ಬಂದಿರೋ ಸರ್ಕಾರ ಯಾವುದೇ ರೀತಿಯ ಸಿಕ್ಸ್ಟಿ ಪರ್ಸೆಂಟ್ amount ಅನ್ನ ಹೆಚ್ಚಿಗೆ ಮಾಡದೆ ಅದರಲ್ಲಿರುವ ಅರವತ್ತು ಪರ್ಸೆಂಟ್ amount ಅನ್ನು ಕಟ್ ಮಾಡಿ ಕಾರ್ಮಿಕ ಕಲ್ಯಾಣ ನಿಧಿಯಲ್ಲಿ amount ಇಲ್ಲ ಅಂತ ಸುಳ್ಳು ಬೇ ಸುಳ್ಳು ಆಶ್ವಾಸನೆ ಕೊಟ್ಟು ಯಾವುದೇ ರೀತಿಯ ಫಂಡ್ ಇಲ್ಲ ಅಂತ ಹೇಳ್ತಾ ಆ amount ಅನ್ನು ಕಟ್ ಮಾಡಿದೆ. ಹಾಗೂ ಯಾವುದೇ ರೀತಿಯ ಸ್ಕಾಲರ್ಶಿಪ್ ಅನ್ನು ಈ ವರ್ಷ ಕೊಟ್ಟಿರುವುದಿಲ್ಲ. ಮುಂದಿನ ವರ್ಷ ಶೈಕ್ಷಣಿಕ ವರ್ಷದ ವಿದ್ಯಾರ್ಥಿಗಳಿಗೂ ಬಡ ವಿದ್ಯಾರ್ಥಿಗಳು ಬಹಳ ಜನ ಇರ್ತಾರೆ, ಆದ್ರೆ ಆ ವಿದ್ಯಾರ್ಥಿಗಳಿಗೂ ಸ್ಕಾಲರ್ಶಿಪ್ ನಲ್ಲಿ ಬೇಕಾಗಿರುತ್ತದೆ. ಆದ್ರೆ ಯಾವುದೇ ರೀತಿಯ ಸ್ಕಾಲರ್ಶಿಪ್ ಅನ್ನು ಅನುದಾನವಾಗಿ ಕೊಡುವುದಿಲ್ಲ ಅಂತ ಸರ್ಕಾರ ಹೇಳ್ತಿದೆ. ಹಾಗೂ ಹಿಂದೆ ನೀಡುತ್ತಿದ್ದ ಅಮೌಂಟ್ ಗಿಂತ ಸಿಕ್ಸ್ಟಿ ಪರ್ಸೆಂಟ್ amount ಅನ್ನು ಕಟ್ ಮಾಡಿದೆ ಸರ್ಕಾರ. ಈ ಕೂಡಲೇ ರಾಜ್ಯ ಸರ್ಕಾರ ಇದನ್ನು ಗಮನ ಹರಿಸಿ ಸಿಕ್ಸ್ಟಿ ಪರ್ಸೆಂಟ್ amount ಕಟ್ ಮಾಡೋದನ್ನ ನಿಲ್ಲಿಸಬೇಕು. ಹಾಗೂ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಸ್ಕಾಲರ್ಶಿಪ್ ಅತ್ಯಂತ ಅವಶ್ಯಕವಾಗಿರುತ್ತದೆ. ಆ ಸ್ಕಾಲರ್ಶಿಪ್ ಅನ್ನು ಈ ಕೂಡಲೇ ಜಮಾ ಮಾಡಬೇಕು ಅವರ ಅಕೌಂಟಿಗೆ ಎಂದು ಎಬಿಪಿ ಈ ಪ್ರತಿಭಟನೆ ಪ್ರತಿಭಟನೆ ಮೂಲಕ ಆಶ್ವಾಸ ಆಶ್ವಾಸನೆ ಕೇಳ್ತಾ ಇದೆ.
ಈ ಸಂದರ್ಭದಲ್ಲಿ ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳು ಸೇರಿದಂತೆ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. Nine live news Hubballi.